ಈ ಒಂದು ಗೋಷ್ಠಿಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ನಂಜುಂಡ ಮೌಲ್ಯರಿದ್ದಾರೆ, ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದಂಥ ಮತ್ತೆ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ನಿರ್ದೇಶಕರಾದಂಥ ಬಾಲರಾಜರವರು ಮತ್ತೆ ನಮ್ಮ ಗಣೇಶ್ ಅವರು. ನಿರಂತರವಾಗಿ ಈ ಒಂದು ಜಾತಿ ಸಮೀಕ್ಷೆ ನಡೀತಾ ಇದೆ. ಇದು ವಿಶೇಷವಾದಂತಹ ಕಾರ್ಯಕ್ರಮ. ಇದನ್ನ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಆದ್ರೆ ಇದನ್ನ ಜಾರಿ ತರೋ ನಿಟ್ಟಿನಲ್ಲಿ ಏನು ಐದನೇ ತಾರೀಕಿಂದ ಹದಿನೇಳನೇ ತಾರೀಕು ತನಕ ಪ್ರತಿ ಮನೆ ಮನೆ ಸರ್ವೆ ಮಾಡ್ತಾ ಇದೀವಿ ಅಂತ ಹೇಳಿ ಆದೇಶ ಮಾಡಿದರು. ಈ ಮನೆ ಸರ್ವೆ ಮಾಡೋ ಸಂದರ್ಭದಲ್ಲಿ ಒಂದಷ್ಟು ಸರ್ವರ್ ಡೌನ್ ಅಂತ ಹೇಳಿ ಈಗಾಗಲೇ ಒಂಬತ್ತನೇ ತಾರೀಕು ಬಂದಿದೀವಿ, ನಾಲ್ಕು ದಿನ ಕಳೆದಿದೆ. ಆದ್ರೆ ಇನ್ನೂ ಕೂಡ ಮನೆಗಳಿಗೆ ಹೋಗ್ತಕ್ಕಂಥ ಕೆಲಸಗಳಾಗಿಲ್ಲ. ಏನಾದ್ರೂ ಬಂದಿದೆ. ಈ ತರ ಇರೋದು ಕೊಟ್ಟಿರೋದು ಹದಿನೈದು ದಿನ ಟೈಮಲ್ಲಿ ಇವರು ಐದು ದಿನ ಸುಮ್ಮನೆ ವ್ಯರ್ಥ ಮಾಡಿದ್ದಾರೆ. ಹೀಗೆ ಕಂಟಿನ್ಯೂ ಆದ್ರೆ ಪರಿಪೂರ್ಣವಾದಂತ ಒಂದು ಮಾಹಿತಿನ ಕಲೆಕ್ಟ್ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪಾ ಅಂದ್ರೆ, ಇವತ್ತೇನೋ ಸರ್ವರ್ ಡೌನ್ ಅಂತೇಳಿ ತಾಂತ್ರಿಕ ಕಾರಣಗಳನ್ನ ಹೇಳ್ತಾ ಇದ್ದಾರೆ ನಮ್ಮ ಶಾಲಾ ಶಿಕ್ಷಕರು, ಅದೆಲ್ಲನೂ ಕೂಡ ತುರ್ತಾಗಿ ಸರಿಪಡಿಸ್ಬೇಕು. ಮತ್ತೆ ಈಗೇನು ಸಮಯ ವ್ಯರ್ಥ ಆಗಿದೆ ಈ ನಾಲ್ಕೈದು ದಿನಗಳು, ಆ ಐದು ದಿನಗಳು ಪರಿಪೂರ್ಣವಾಗಿ ಸಮೀಕ್ಷೆ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ಕಾಲ ನಿಗದಿಯನ್ನ ಅಲ್ಲಿಗೆ ನಿಗದಿಗೊಳಿಸ್ತಾನೆ. ಹೆಚ್ಚುವರಿ ಸಮಯವನ್ನ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಸಮೀಕ್ಷೆ ಆಗ್ಲಿಕ್ಕೆ ಆ, ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಸರ್ಕಾರ ಸೂಕ್ತ ಕ್ರಮವನ್ನ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಕೇಳಿ, ಅಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಮೂರು ಬರುತ್ತೆ, ಸರಿನಾ? ಅದರಲ್ಲಿ ನೀವು ಆದಿ ಕರ್ನಾಟಕ ಅಂತ ಹೇಳ್ತೀರಿ. ಜಾತಿ ಯಾವುದು ಅಂತ ಕೇಳ್ತಾರೆ, ವಲಯ ಅಂತ ಅನ್ಬೇಕು. ವಲಯ ಇರೋರು ವಲಯ ಅಂತಾನೆ, ಮಾದಿಗ ಇರೋರು ಮಾದಿಗ ಅಂತಾನೆ, ಅಷ್ಟೇ. ನೀವು ಹಾಕಿದ್ಮೇಲೆ ಒಂದು ತಿಂಗಳಲ್ಲಿ ರಿಪೋರ್ಟ್ ರೆಡಿ ಆಗುತ್ತೆ. ಒಂದ್ ತಿಂಗಳು ಆದ್ಮೇಲೆ ಸರ್ಕಾರದಿಂದ ಬರೋ ಸವಲತ್ತುಗಳಿದೆಯಲ್ಲ, ನಿಮ್ ಗ್ರಾಮ ಪಂಚಾಯತ್ಗೆ ಒಂದ್ ಟಾಯ್ಲೆಟ್ ಕೊಡ್ತಾ ಇದ್ರೆ ಜನಸಂಖ್ಯೆ ಜಾಸ್ತಿ ಇದೆ, ಇನ್ನೊಂದ್ ಜಾಸ್ತಿ ಕೊಡ್ಬೇಕು ಅಂತ ಬರುತ್ತೆ. ಹಿಂಗೆ ಪ್ರತಿಯೊಂದು ಈಗ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ತೀರಿ, ಅವ್ರಿಗೆ ಆ, ಯಾವ್ದೋ ಒಂದು ಹಾಸ್ಟೆಲ್ ಸೀಟ್ಗೋ ಮತ್ತೆ ಕಾಲೇಜ್ ಸೀಟ್ಗೋ ಅಂತ ಹೇಳ್ತೀರಿ. ನಿಮ್ ಜನಸಂಖ್ಯೆ ಜಾಸ್ತಿ ಇದ್ರೆ ಇನ್ನೊಂದ್ ಸೀಟ್ ಜಾಸ್ತಿ ಆಗುತ್ತೆ. ಹಂಗಾಗಿ ನಿಮ್ ಮನೇಲಿ ಚಿಕ್ಕ
ಊರೊಳಗಡೆ ಬರ್ಲಿಕ್ಕೆ ಕೂಡ ಆಗಿರೋಂಥ ಜನ, ಅವ್ರಿಗಾಗಿ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂಥ ಸಂವಿಧಾನದ ಒಂದು ಮೀಸಲಾತಿಯನ್ನು ಎಲ್ಲರೂ ಕೂಡ ಸರಿಸಮ ಹಂಚ್ಕೋಬೇಕು, ಸರ್ವರಿಗೂ ಸರ್ವ ಸಮಪಾಲು, ಸರ್ವರಿಗೂ ಸಮಪಾಲು ಅಂತೇಳಿ ಏನಿದೆಯೋ ಅದ್ರ ಪ್ರಕಾರ ನಡ್ಕೊಬೇಕು ಅಂತೇಳಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅಧಿಕಾರ ಇರೋದ್ರಿಂದ ರಾಜ್ಯ ಸರ್ಕಾರ ಈಗ ಇದನ್ನು ಸರ್ವೆ ಮಾಡಲಿಕ್ಕೆ ಬಿಟ್ಟಿದೆ. ಇವತ್ತು ತಾವು ಎಲ್ಲ ಕಡೆ ಸರ್ವೆ ಮಾಡುವಂಥದ್ದು, ಕೆಲವು ಮುಖಂಡರುಗಳು ಮಾತಾಡುವಂಥದ್ದೆಲ್ಲ ತಾವು ಕೇಳಿಸ್ಕೊಂಡಿದ್ದೀರಿ. ಏನು ಮಾದಿಗ ಜನಾಂಗದ ಹೆಸರುಗಳನ್ನ ಈಗ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ನೂರ ಒಂದು ಹೆಸರುಗಳಿಂದ ಒಂದು ಪಟ್ಟಿಯನ್ನು ತಯಾರಿಸಿದ್ದಾರೆ. ಯಾವ ಕಾರಣಕ್ಕೆ ಒಲೆಯವ್ರನ್ನ ಸುಮಾರು ಇಪ್ಪತ್ತ ಒಂಬತ್ತು ಜಾತಿಗಳ ಹೆಸರಿನಲ್ಲಿ ಕರೀತಾರೆ, ಅವರೆಲ್ಲ ಕೂಡ ಒಲೆಯವರೇ ಆಗಿದ್ದಾರೆ. ಆ ಮೂವತ್ತೊಂಬತ್ತು ಜಾತಿಗಳು ಪೂರ್ತಿ ಮಾದಿಗರೇ, ಇಪ್ಪತ್ತೊಂಬತ್ತು ಜಾತಿ ಪೂರ್ತಿ ಒಲೆಯವರೇ. ಒಂದೊಂದು ಭಾಗದಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಹೆಸರಿಂದ ಕರೆಯೋದ್ರಿಂದ ಆ ಪಟ್ಟಿಗಳಲ್ಲಿ ಆ ರೀತಿಯಾದ ಹೆಸರುಗಳು ಬರ್ತವೆ. ಅದು ವೃತ್ತಿ ಮಾಡೋದ್ರಿರ್ಬೋದು, ಕುರುವಾಡಿಕೆ ವೃತ್ತಿ ಮಾಡೋದಕ್ಕೆ ಒಂದು ಹೆಸರು ಕರೆದಿದ್ದಾರೆ, ತೋಟಿ ಅಂತೇಳಿ, ಅದು ಎಸ್ ಸಿ ಪಟ್ಟಿಯಲ್ಲಿದೆ. ಈ ರೀತಿ ಚಮಗ ಚಮಗಾರಿಕೆ ಮಾಡೋದ್ರಿಂದ ಅವ್ರನ್ನ ಜಲಗಾರ ಅಂತ ಕರೀತಾರೆ, ಅದು ಕೂಡ ಆ ಪಟ್ಟಿ ಒಳಗಡೆ ಇದೆ. ಜಾಡಮಾಲಿ ಅಂತ ಕರೀತಾರೆ, ಅಂದ್ರೆ ಹಳೆ ಭಾಷೆಯಲ್ಲಿ ಜಾಡಮಾಲಿ ಅಂದ್ರೆ ಕಸ ಗುಡಿಸೋ ಕೆಲಸ, ಜಾಡಮಾಲಿ, ಅದನ್ನು ಕೂಡ ಪಟ್ಟಿ ಒಳಗೆ ಸೇರಿಸಿದ್ದಾರೆ. ಹೀಗೆ ತೆಲುಗಲ್ಲಿ ಮಾಂಗ್ ಅಂತಾರೆ, ಮಾದಿಗ್ ಅಂತಾರೆ, ಅರಳಯ್ಯ ಅಂತಾರೆ, ಕಕ್ಕಯ್ಯ ಅಂತಾರೆ. ಹೀಗೆ ಜಾತಿ ಒಂದೇ ಜಾತಿಯನ್ನ ಆ ಭಾಷೆಗಳಲ್ಲಿ, ಆ ಪ್ರಾಂತ್ಯಗಳಲ್ಲಿ, ಆ ಆಚಾರ ವಿಚಾರಗಳಲ್ಲಿ, ಯಾಕಂದ್ರೆ ಕನ್ನಡಕ್ಕೆ ಸಾವಿರಾರು ವರ್ಷ ಇತಿಹಾಸಗಳಿರೋದ್ರಿಂದ ಆ ಇತಿಹಾಸದ ಪದಗಳಲ್ಲಿ ಕೂಡ ಅವರನ್ನು ಕರೆಯುವಂತ ಆಗಿದೆ. ಹಾಗಾಗಿ.